ಹಾಯ್ ಫ್ರೆಂಡ್ಸ್, ಸಂಡೇ ಬಂತು ಅಂದರೆ ಏನಾದರೂ ಸ್ಪೆಷಲ್ ಆಗಿ Breakfast ಮಾಡಬೇಕು ಅಂತ ಯೋಚನೆ ಮಾಡ್ತೀವಿ, ಹಾಗೆ ದಿಢೀರ್ನೆ ಆಗಬೇಕು ಅಂತಲೂ ಯೋಚನೆ ಮಾಡ್ತೀವಿ. ಬನ್ನಿ, ಇಲ್ಲಿದೆ ಸಿಂಪಲ್ ಮತ್ತು ಟೇಸ್ಟಿ ದಿಢೀರ್ ರೆಸಿಪಿ ಅಂತ ಹೇಳ್ಬೋದು. ಅದು ಬಂದು ಈರುಳ್ಳಿ ಸಾಗು. ಇದನ್ನು ನೀವು Poori ಜೊತೆ ಟೇಸ್ಟ್ ಮಾಡಿದ್ದೀರಾ ಅಂದರೆ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಕಡಿಮೆ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿ ಇಲ್ಲಿ ನಾನು ಈರುಳ್ಳಿ ಸಾಗನ್ನು ಮಾಡ್ತಾಯಿದ್ದೀನಿ. ಇಲ್ಲೊಂದು ಕಡಾಯಿ ತೊಗೊಂಡು ಅದಕ್ಕೆ 1 ಟೇಬಲ್ ಸ್ಪೂನ್ದಷ್ಟು ಎಣ್ಣೆ ಹಾಕಿ ಅದಕ್ಕೆ ಜೀರಿಗೆ, ಸಾಸಿವೆ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕಿ ಫ್ರೈ ಮಾಡ್ಕೋಬೇಕು. ನಂತರ 3 ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಂಥ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗುವವರೆಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಈರುಳ್ಳಿ ಇರುವುದರಿಂದ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದು ಫ್ರೈ ಆದಮೇಲೆ ಅದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಯೂಸ್ ಮಾಡ್ತಾಯಿದ್ದೀನಿ. ಇದು ಜವಾರಿ ಟೊಮೆಟೊ ಹಣ್ಣು ಇರುವುದರಿಂದ ಸ್ವಲ್ಪ ಹುಳಿ ಇರುತ್ತೆ. ನೀವು ಇಲ್ಲ ಅಂತಂದರೆ ಹೈಬ್ರಿಡ್ದು 2 ಟೊಮೆಟೊವನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಹೋಗ್ತೀನಿ. ತುಂಬಾ ಈಸಿ ಇದೆ, ಬಟ್ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. Poori ಜೊತೆ ಸೂಪರ್ ಕಾಂಬಿನೇಷನ್. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇದಕ್ಕೆ ನಾನು 1 ಟೀ ಸ್ಪೂನು ಅರಿಶಿನ, 2 ಟೀ ಸ್ಪೂನು ಕೆಂಪು ಖಾರ ಮತ್ತು 1 ಟೀ ಸ್ಪೂನ್ ಮಸಾಲೆ ಖಾರನ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಹೋಗ್ತೀನಿ. ಎಲ್ಲರೂ Poori ಜೊತೆ ಆಲೂಗಡ್ಡೆ ಸಾಗನ್ನು ಮಾಡ್ತಾರೆ, ಬಟ್ ನೀವು ಈರುಳ್ಳಿ ಸಾಗನ್ನು ಮಾಡಿ ಒಂದ್ಸಲ ಟ್ರೈ ಮಾಡಿ ನೋಡಿ, ಎಷ್ಟು ಟೇಸ್ಟಿಯಾಗಿ ಬರುತ್ತೆ ಇದು ಅಂಥೇಳಿ. ತುಂಬ ಈಸಿಯಾಗಿ ಮತ್ತು ದಿಢೀರನೆ ಮಾಡುವಂಥ ಸಾಗು. ಹಾಗಾಗಿ ನೀವು ಇದನ್ನು ಟ್ರೈ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನಾನು ಚೆನ್ನಾಗಿ ಫ್ರೈ ಆದಮೇಲೆ 1 ಗ್ಲಾಸ್ ನೀರು ಹಾಕಿ ಕುದಿಯೋದಕ್ಕೆ ಬಿಡ್ತಾಯಿದ್ದೀನಿ. ಇಲ್ಲಿ ಇನ್ನೊಂದು ಸೆಕೆಂಡ್ ಇಂಗ್ರೀಡಿಯೆಂಟ್, ಮೇನ್ ಇಂಗ್ರೀಡಿಯೆಂಟ್ ಏನು ಅಂತಂದರೆ ಪುಟಾಣಿ ಹಿಟ್ಟು. ಸೊ ಅದು ಪುಟಾಣಿ ಹಿಟ್ಟು ಹಾಕಿ ನಾವು ಇದರಲ್ಲಿ ಮಿಕ್ಸ್ ಮಾಡೋದ್ರಿಂದ ಟೇಸ್ಟ್ ಇಷ್ಟು ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನು ಒಂದು ಸಣ್ಣ ಬೌಲ್ ತೊಗೊಂಡು ಅದಕ್ಕೆ 3 ಟೇಬಲ್ ಸ್ಪೂನ್ದಷ್ಟು ಪುಟಾಣಿ ಹಿಟ್ಟನ್ನು ಯೂಸ್ ಮಾಡೀನಿ. ಇಲ್ಲಿ ನೀವು ಕಡಲೆ ಹಿಟ್ಟನ್ನು ಯೂಸ್ ಮಾಡಬಾರ್ದು. ಕಡಲೆ ಹಿಟ್ಟು ಯೂಸ್ ಮಾಡೋದ್ರಿಂದ ಅದು ಹಸಿ ವಾಸನೆ ಇರುತ್ತೆ, ಹಾಗಾಗಿ ಅದು ಸಾಗಿಂದು ಟೇಸ್ಟ್ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಪುಟಾಣಿ ಹಿಟ್ಟನ್ನೇ ಯೂಸ್ ಮಾಡಬೇಕಾಗುತ್ತೆ. ಇಲ್ಲಿ ನೀರು ಹಾಕಿ ಲಮ್ಸ್ ಬರಲಾರ್ದರಂಗೆ, ಒಂದು ಗಂಟು ಇರಲಾರ್ದರಂಗೆ ನಾವು ನೀಟಾಗಿ ಕಲಿಸ್ಕೋಬೇಕಾಗುತ್ತೆ. ರೆಸಿಪಿ ಬಂದು ನನ್ನ ಅಮ್ಮ ಮಾಡೋದು. ನಾವು Poori ಮಾಡಿದರೆ ಅಮ್ಮ ಮನೆಯಲ್ಲಿ ಇದೇ ಸಾಗು ಮಾಡ್ತಿದ್ರು. ಆಲೂಗಡ್ಡೆ ಸಾಗು ಅಷ್ಟು ಇಷ್ಟಪಡ್ತಿರಲಿಲ್ಲ, ಹಾಗಾಗಿ ಇದೇ ಮಾಡ್ತಿದ್ರು. ಸೊ ನನ್ನಾದರೂ ನನಗೆ ಆಲೂಗಡ್ಡೆಗಿಂತ ಇದೇ ಅಮ್ಮ ಮಾಡುವ ಸಾಗು ತುಂಬ ಇಷ್ಟ ಆಗ್ತೈತಿ. ಇದು ಚೆನ್ನಾಗಿ ಕುದ್ದಿದೆ, ಎಣ್ಣೆ ನೋಡಿ ಸಪ್ರೇಟ್ ಆಗಿದೆ. ಈ ಥರ ಸಪ್ರೇಟ್ ಆದರೆ ಚೆನ್ನಾಗಿ ಕುದ್ದಿದೆ ಅಂತ ಅರ್ಥ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಂಥ ಪುಟಾಣಿ ಹಿಟ್ಟಿನ ನೀರನ್ನು ನಾನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ಕೋತಾ ಹೋಗ್ತೀನಿ. ಮೇನ್ ಏನಂದರೆ ಸ್ಟವ್ ಆಫ್ ಮಾಡಿ ನಾವು ಇದನ್ನು ಹಾಕಬೇಕಾಗುತ್ತೆ. ಸೊ ಅದು ಮುಂಚೆ ಹಾಕಿದರೆ ತುಂಬ ಗಟ್ಟಿ ಆಗಿಬಿಡುತ್ತೆ, ಹಾಗಾಗಿ ಸ್ಟವ್ ಆಫ್ ಮಾಡಿಬಿಡಬೇಕು. ಆಮೇಲೆ ನಾವು ಇದು ಹಾಕಿದರೆ ಅದು ಗಟ್ಟಿ ಆಗಲ್ಲ. ಅದು ಏನು ಕುದ್ದಿರುವಂಥ ಬಿಸಿಯೊಳಗೆ ನಾವು ಇದು ಆಲ್ರೆಡಿ ಪುಟಾಣಿ ಹಿಟ್ಟು ಇರೋದ್ರಿಂದ ಬೆಂದುಬಿಡುತ್ತೆ, ಹಸಿ ವಾಸನೆ ಇರೋದಿಲ್ಲ. ಹಾಗಾಗಿ ಜಾಸ್ತಿ ಕುದಿಸ್ಬೇಕಂತ ಏನೂ ಇಲ್ಲ, ಸ್ಟವ್ ಆಫ್ ಮಾಡಿ ಹಾಕಿ ಮಿಕ್ಸ್ ಮಾಡಿದರೆ ಸಾಕಾಗುತ್ತೆ.
ಮ್ಯಾಜಿಕ್ ಇಂಗ್ರೀಡಿಯೆಂಟ್ ಅಂತ ಹೇಳ್ಬೋದು, ಅದು ಬಂದು ಸಕ್ಕರೆ. ಸೊ ಇದು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿ ಬರುತ್ತೆ. ಲಾಸ್ಟಿಗೆ ಇದು ಹಾಕಿ ನಮ್ಮಮ್ಮ ಮಾಡ್ತಾರೆ. ಆಮೇಲೆ Poori ಮಾಡ್ತಾಯಿದ್ದೀವಿ. ಇದು Poori ಮಾಡೋದು ಗೋಧಿ ಹಿಟ್ಟಿನಿಂದ ಮಾಡಿದಂಥ Poori. ಹಿಟ್ಟು ಯೂಸ್ ಮಾಡಿಲ್ಲ. 2 ಕಪ್ಪು ಗೋಧಿ ಹಿಟ್ಟು, 2 ಟೇಬಲ್ ಸ್ಪೂನ್ದಷ್ಟು ಸಣ್ಣನ ರವೆ ಅಥವಾ ಬಾಂಬೆ ರವೆ ಅಂತ ಹೇಳ್ಬೋದು. ಹಾಗೆ ಒಂಚೂರು ಉಪ್ಪು ಮತ್ತು 1 ಟೇಬಲ್ ಸ್ಪೂನಷ್ಟು ಕಾಸಿದಂಥ ಎಣ್ಣೆ ಮತ್ತು ಸ್ವಲ್ಪ ನೀರು ಯೂಸ್ ಮಾಡಿ ಒಂದು ಚೆನ್ನಾಗಿ ಕಲಿಸ್ಕೊಂಡಿನಿ. ಸೊ ಅದೊಂದು 20 ಮಿನಿಟ್ಸ್ ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ನಮ್ಮದು ಹಿಟ್ಟು ರೆಡಿ ಆಗುತ್ತೆ. ಇವಾಗ ಎಣ್ಣೆಯೊಳಗೆ ಈ ಥರ ಫ್ರೈ ಮಾಡಿಕೊಂಡು ತಕ್ಕೋತಾ ಇದ್ದೀನಿ. ಚೆನ್ನಾಗಿ ಉಬ್ಬುತ್ತೆ ಮತ್ತು ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಆ್ಯಕ್ಚುಲಿ ಎಲ್ಲರೂ ಮೈದಾದಿಂದ ಮಾಡ್ತಾರೆ. ಮೈದಾದಿಂದ ಹೇಗೆ ಅಂದರೆ ಜಿಗಿಟಾಗಿ ಹಿಂಗೆ ಜಗ್ಬೇಕಾಗುತ್ತೆ, ಬಟ್ ಇದು Poori ತುಂಬ ಸಾಫ್ಟಾಗಿ ಬರುತ್ತೆ. ಮಕ್ಕಳನ್ನು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಆದಷ್ಟು ಗೋಧಿ ಹಿಟ್ಟಿನ Poori ಮಾಡಿರಿ, ಹೆಲ್ತಿಗೂ ಒಳ್ಳೆಯದು ಮತ್ತು ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹಾಗೆ ಸಂಡೇ Breakfast ಇದು ಮಾಡ್ಬೋದಲ್ವಾ, ತುಂಬ ಈಸಿಯಾಗಿದೆ. ಈ ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ನಮ್ಮ ವೀಡಿಯೋಸನ್ನು ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಮತ್ತೆ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Thank you for watching.